ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಆರ್ ಎಂ ರಾವ್ ಗುರೂಜಿ. ನಾವು ಈ ಒಂದು ಸಂಚಿಕೆ ಒಳಗಡೆ ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ ಈ ಒಂದು ತಿಂಗಳಲ್ಲಿ ಅವರಿಗೆ ಪ್ರಥಮ ಅರ್ಧಕ್ಕಿಂತ ದ್ವಿತೀಯ ಅರ್ಧದ ಅರ್ಧ ತುಂಬ ಉತ್ತಮವಾಗಿದೆ. ಮತ್ತು ಈ ರಾಶಿಯವರು ಕುಟುಂಬದ ವಿಚಾರದಲ್ಲಿ ಹೋಗೋದಾಯಿತು ಅಂತಂದರೆ ತುಂಬ ನೆಮ್ಮದಿಯಿಂದ ಬಾಳುವಂತಹ ಯೋಗ ಅನ್ನೋದು ಇದೆ. ಮತ್ತು ಕುಟುಂಬದಲ್ಲೂ ಕೂಡ ನೆಮ್ಮದಿ ಅನ್ನೋದು ಸಿಗತ್ತೆ. ಹಾಗೆ ವ್ಯವಹಾರದ ವಿಚಾರದಲ್ಲಿ ನಾವು ನೋಡೋದಾಯಿತು ಅಂತಂದರೆ ವ್ಯಾವಹಾರಿಕವಾಗಿ ಇವರು ತುಂಬ ಉನ್ನತಿ ಸ್ಥಾನಕ್ಕೆ ಹೋಗ್ತಾರೆ. ಹಾಗೆಯೇ ವ್ಯವಹಾರದಲ್ಲಿ ಒಂದು ಪಕ್ಷ ಏನಾದರೂ ಇವರು ಪಾರ್ಟ್ನರ್ಶಿಪ್ ಆಗಿರ್ಬೋದು, ಅವರ ಜೊತೆ ಇದ್ದಂಥವರಿಂದ ಏನಾದರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಇದ್ರಂದ್ರೆ ಇವರಿಗಿರುವಂಥ ವೃಶ್ಚಿಕ ರಾಶಿಯವರಿಗಿಂತ ಇವರ ಜೊತೆಲಿದ್ದವರು ಇವರಿಗೆ ತುಂಬ ಬೆಂಬಲ ಅನ್ನೋದು ಕೊಡ್ತಾರೆ. ಮತ್ತು ಈ ಒಂದು ರಾಶಿಯವರಿಗೆ ಪ್ರಯಾಣ ತುಂಬ ಇರುತ್ತೆ ಈ ತಿಂಗಳು ಮಾತ್ರ, ಅದು ಜುಲೈ ತಿಂಗಳಲ್ಲಿ. ಯಾಕಂದರೆ ವ್ಯವಹಾರಿಕವಾಗಿ ಅವರು ಎಲ್ಲಿಗೆ ಹೋಗೋದಿದ್ರು ಬರೋದಿದ್ರು ಕೂಡ ಯಥೇಚ್ಛವಾಗಿ ಇವರು ವ್ಯವಹಾರಿಕವಾಗಿ ಸ್ವಲ್ಪ ಪ್ರಯಾಣ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಹಾಗೆ ವಿದ್ಯಾಭ್ಯಾಸದಲ್ಲಿ ನೋಡೋದಾಯ್ತು ಅಂದರೆ ಮಕ್ಕಳಿಗೆ ಏನಪ್ಪಾ ಅಂದರೆ ಸ್ವಲ್ಪ ತುಂಬ ಎಚ್ಚರಿಕೆ ಅನ್ನೋದು ವಹಿಸ್ಬೇಕಾಗತ್ತೆ. ಯಾಕಂದರೆ ಅವರಲ್ಲಿ ಓದಿದರಲ್ಲಿ ಸ್ವಲ್ಪ ತುಂಬಾನೇ ಡಲ್ ಆಗುವಂಥದ್ದು ಇರುತ್ತೆ. ಮತ್ತು ಏನೇ ಓದಿದ್ರು ಅವರಿಗೆ ನೆನಪಿನ ಶಕ್ತಿ ಅನ್ನೋದು ಉಳಿಯೋದಿಲ್ಲ. ಹಾಗೆಯೇ ಮತ್ತು ಆರೋಗ್ಯದಲ್ಲಿ ವಿಚಾರ ಮಾಡೋದಿತ್ತು ಅಂತಂದರೆ, ಯಾಕಂದರೆ ಈಗಿರುವಂಥ ಕೆಲವೊಂದು ಸಿಚುವೇಶನ್ಗಳಲ್ಲಾಗಿರ್ಬೋದು, ಪ್ರಾಬ್ಲಮ್ಗಳಲ್ಲಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋದು ಸಹಜ. ಹಾಗಾಗಿ ಈ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಮುನ್ನೆಚ್ಚರಿಕೆ ವಹಿಸೋದು ತುಂಬ ಸೂಕ್ತ. ಮತ್ತು ಕೆಲವೊಂದು ಅವರ ಮಾಡುವಂಥ ಪ್ರತಿದಿನ ನಿತ್ಯದ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಮತ್ತು ವ್ಯವಹಾರಿಕವಾಗಿ ಬಂದೇ ಬರುತ್ತೆ. ಆ ಎಲ್ಲ ವ್ಯವಹಾರಿಕವಾಗಿ ಬರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನಿಭಾಯಿಸ್ಕೊಳ್ಳೋದಕ್ಕೋಸ್ಕರ ನೀವು ಜಾಸ್ತಿ ಶಿವದೇವನನ್ನ ಆರಾಧನೆ ಮಾಡುವುದು ತುಂಬ ಸೂಕ್ತ. ಅಂದರೆ ಶಿವನಿಗೆ ಪ್ರಿಯವಾದಂಥ ವಸ್ತುಗಳು ಯಾವುದು ಅಂತ ಹೇಳಿದ್ರಂದ್ರೆ ಒಂದು ಬಿಳಿ ಹೂವು ಆಗಿರ್ಬೋದು, ಮತ್ತು ಬಿಳಿ ಆಕ್ಚುಲಿ ವಿಭೂತಿ ಆಗಿರ್ಬೋದು. ಯಾಕಂದರೆ ನಾವು ಶಿವನನ್ನ ವಿಭೂತಿ ಪ್ರಿಯ ಅಂತ ಕರಿತೀವಿ. ಅವನನ್ನು ಒಲಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಕೈಯಲ್ಲಿ ಏನಾಗುತ್ತೆ ಅಂದರೆ ಶಿವನಿಗೆ ಪ್ರಿಯವಾದಂತಹ ವಸ್ತುಗಳು ಆ ದೇವರಿಗೆ ಅರ್ಪಿಸೋದ್ರಿಂದ ಈ ಒಂದು ಸಮಸ್ಯೆಗಳಿಂದ ನೀವು ಅಂದರೆ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಶಿವನಿಗೆ ನೀವು ಅರ್ಪಿಸುವಂಥ ಕೆಲವೊಂದು ಏನು ಶಿವಪ್ರಿಯವಾದಂಥ ವಸ್ತುಗಳನ್ನ ಕೊಡೋದ್ರಿಂದ ಇಲ್ಲಿವರೆಗೂ ನೀವು ಏನೇನು ಸಣ್ಣ ಪುಟ್ಟ ದೋಷಗಳಾಗಿರ್ಬೋದು, ಏನೇ ಒಂದು ಸಮಸ್ಯೆಗಳಾಗಿದ್ರು ಕೂಡ ಅದು ಎಲ್ಲದೂ ಕೂಡ ಪರಿಹಾರ ಆಗುವಂಥದ್ದು ಇದೇ ತಿಂಗಳಿನಲ್ಲಿ ಆಗತ್ತೆ. ನೀವು ಆ ದೇವರಿಗೆ ನಿಮ್ಮ ಕೈಯಲ್ಲಾದಂಥದ್ದು ಏನಿದೆ ಫಲಪುಷ್ಪಗಳನ್ನ ಅರ್ಪಿಸೋದ್ರಿಂದ ಆ ಶಿವನ ಕೃಪೆಗೆ ನೀವು ಪಾತ್ರರಾಗ್ತೀರಾ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.